ಮನೆಗೂ ಕೂಡ ಇದು ತಲುಪಿದೆ. ಬಹುಶಃ ಇವತ್ತು ಪತ್ರಿಕೆಯಲ್ಲಿ, ಇವತ್ತು ಸಮಾಜದ ವಿವಿಧ ಸ್ಥಳಗಳಲ್ಲಿ ಬಿಟ್ಟಿ ಭಾಗ್ಯ ಅಂತ ಹೇಳ್ತಕ್ಕಂಥ ಜನ ಇವತ್ತು ಬಿಟ್ಟಿ ಭಾಗ್ಯ ನಮಗೆ ಬೇಡ ಅಂತ ಹೇಳಿ ಬಿಡಬಹುದಲ್ಲ. ಬಹುಶಃ ಬಿಟ್ಟಿ ಸರ್ಕಾರ ಮಾಡಿದೆ ಎಲ್ಲರಿಗೂ ಪ್ರಯೋಜನ ಪಡೀಲಿಕ್ಕೆ, ಆದರೆ ಬಿಟ್ಟಿ ಭಾಗ್ಯ ಅಂತ ಜ ಜರಿಯುವ ಬದಲು ಬಹುಶಃ ಇದು ಜನರ ಸದುದ್ದೇಶಕ್ಕಾಗಿರತಕ್ಕಂಥ ಒಂದು ಯೋಜನೆ ಅಂತ ಹೇಳೋದನ್ನು ಅವರು ಅರ್ಥ ಮಾಡಿಕೊಳ್ಳದೆ ಬಹುಶಃ ನಾವು ಪಡೀತೇವೆ, ಬಹುಶಃ ಫಲಾನುಭವಿಗಳು ಪಡೆಯದೆ ಇದರಿಂದ ವಂಚಿತರಾಗಲಿ ಅಂತ ಹೇಳ್ತಕ್ಕಂಥ ಒಂದು ಕೋಮುಕ ವ್ಯಾಘ್ರದ ಭಾಷಣವನ್ನು ಇವತ್ತು ಮಾಡ್ತಾ ಇದ್ದರೆ ಪತ್ರಿಕೆ ಹೇಳಿಕೆಯನ್ನು ಕೊಡೋದು ಕೊಡೋದು ಕೂಡ ಇದೊಂದು ವಿಷಾದನೀಯ ಅಂತ ಹೇಳೋದನ್ನು ಕೂಡ ನಾವು ಹೇಳಲಿಕ್ಕೆ ಇಷ್ಟಪಡ್ತಿದ್ದೇವೆ. ಇವತ್ತು ನಮ್ಮ ಸಮೀಕ್ಷೆಯಿಂದ ಪ್ರತಿ ಜನರ ಮನೆಗೆ ತಲುಪಿದೆ. ಇನ್ನಾದರೂ ಅರ್ಥ ಮಾ ಅರ್ಥ ಮಾಡಿಕೊಳ್ಳಿ, ಈ ಬಿಟ್ಟಿ ಭಾಗ್ಯ ಯೋಜನೆ ಅಲ್ಲ, ಇದು ಸರ್ಕಾರದ ಒಂದು ವಿಶೇಷ ಒಳ್ಳೆಯ ಯೋಜನೆ. ಈ ಯೋಜನೆಯಿಂದ ಇವತ್ತು ಜನ ಫಲಪ್ರದರಾಗಿದ್ದಾರೆ, ಜನರಿಗೆ ಸಂತೋಷ ಸಿಕ್ಕಿದೆ ಅಂತ ಹೇಳ್ತಕ್ಕಂಥ ಒಂದು ಯೋಜನೆ ಆಗಿದೆ ಅಂತ ಹೇಳೋದನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಿದ್ದೇನೆ. ಮೊನ್ನೆ ನಾನು ಕಾರಿನಲ್ಲಿ ಬರ್ತಿದ್ದೆ. ನಾನು ಕಾರಲ್ಲಿ ಬರುವಾಗ ಒಬ್ಬರ ಹೆಂಗಸು ಕಾರಿಗೆ ಹತ್ತಿದ್ರು. ಈ ಪ್ರಾಧಿಕಾರಗಳನ್ನು ಮಾಡಿ ಆ ಪ್ರಾಧಿಕಾರದ ಮುಖೇನ ಪ್ರತಿಯೊಬ್ಬ ಕಟ್ಟಕಡೆಯ ವ್ಯಕ್ತಿಗೂ ಅದು ತಲುಪಬೇಕು ಅಂತ ಹೇಳ್ತಕ್ಕಂಥ ಒಂದು ಸದುದ್ದೇಶದಿಂದ ಮಾಡಿರ್ತಕ್ಕಂಥ ಯೋಜನೆ. ಅದಕ್ಕಾಗಿ ಇವತ್ತು ಚುನಾವಣಾ ಸಮಯದಲ್ಲಿ ನಾವು ಯಾವ ಮನೆಗೆ ತಲುಪಿದೆಯೋ, ಯಾವ ಮನೆಗೆ ತಲುಪಲಿಲ್ವೋ, ತಲುಪದಂಥ ಮನೆಗೆ ನಾವು ಇವತ್ತು ಇವತ್ತು ಅನುಷ್ಠಾನ ಸಮಿತಿಯ ಮುಖೇನ ನಾವು ತಲುಪಿಸಿಕೊಡ್ತೇವೆ ಅಂತ ಹೇಳ್ತಕ್ಕಂಥ ಒಂದು ಸದುದ್ದೇಶದಿಂದ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ನಮ್ಮ ಕಾರ್ಯಕರ್ತರು ಪ್ರತಿ ಮನೆಗಳಲ್ಲಿ ಕೂಡ ಇವತ್ತು ಈ ಸಮೀಕ್ಷೆಗಳನ್ನು ಮಾಡಿದ್ದಾರೆ. ಬಹುಶಃ ನಮಗೆ ಬಹಳಷ್ಟು ಸಂತೋಷ ಕೂಡ ಆಗ್ತದೆ. ಯೋ ಒಂದು ಯೋಜನೆಯನ್ನು ಬಿಟ್ಟಿ ಭಾಗ್ಯ ಅಂತ ಇವತ್ತು ನಮ್ಮ ಬಿ ಜೆ ಪಿಯ ಎಲ್ಲ ನಾಯಕರು ಜರೆದಿದ್ದಾರೆ. ಮೊನ್ನೆ ತಾನೇ ಪತ್ರಿಕಾಗೋಷ್ಠಿ ಮಾಡಿ ಈ ಬ ಮಂಡಲದ ಅಧ್ಯಕ್ಷರಾಗಿರ್ತಕ್ಕಂಥ ವೆಂಕಟ್ ಒಳಲಂಬೆಯವರು ಕೂಡ ಈ ಬಿಟ್ಟಿ ಭಾಗ್ಯದಿಂದ ಇವತ್ತು ಜನ ರೋಸಿ ಹೋಗಿದ್ದಾರೆ, ಜನ ಅಭಿವೃದ್ಧಿ ಆಗಲಿಲ್ಲ ಅಂತ ಹೇಳ್ತಕ್ಕಂಥದ್ದನ್ನು ಹೇಳಿದ್ದಾರೆ. ಬಹುಶಃ ಇವತ್ತು ನಾವು ಸಮೀಕ್ಷೆ ಮಾಡತಕ್ಕಂಥ ನಮ್ಮದೆಲ್ಲ ಇವತ್ತು ಎಲ್ಲ ಮನೆ ಮನೆಗಳಿಗೆ ತೆರಳತಕ್ಕಂಥ ವಿಚಾರಗಳು, ಪ್ರಚಾರಗಳು ಕೂಡ ಆಯಿತು. ಆ ಒಂದು ಸಂದರ್ಭದಲ್ಲಿ ಸಮೀಕ್ಷೆ ಮಾಡತಕ್ಕಂಥ ಸಂದರ್ಭದಲ್ಲಿ ನಾವೆಲ್ಲ ಬಹಳಷ್ಟು ಸಂತೋಷಭರಿತವಾಗಿದೆ. ಬಹುಶಃ ಈ ಯೋಜನೆ ಇವತ್ತು ಶೇಕಡ ತೊಂಬತ್ತೈದು ಮನೆಗಳಿಗೆ ತಲುಪಿದೆ ಅಂತ ಹೇಳ್ತಕ್ಕಂಥ ಒಂದು ಸಂತೋಷ ಕಾಂಗ್ರೆಸ್ಗರಾದ ನಮಗೆಲ್ಲ ಇದೆ ಅಂತ ಹೇಳೋದನ್ನು ಈ ಸಂದರ್ಭದಲ್ಲಿ ಒತ್ತಿ ಹೇಳ್ತಿದ್ದೇವೆ. ಪ್ರತಿ ಇವತ್ತು ಗ್ರಾಮದಲ್ಲಿ ಇವತ್ತು ತಲುಪದಿದ್ರೆ ಕೇವಲ ಐದರಿಂದ ಹತ್ತು ಜನ, ನಾವು ಸಮೀಕ್ಷೆ ಮಾಡತಕ್ಕಂಥದ್ದು ಸಂದರ್ಭದಲ್ಲಿ ಐದರಿಂದ ಹತ್ತು ಜನ ಅಂತ ಹೇಳಿದ್ರೆ ಅದು ತಾಂತ್ರಿಕ ತೊಂದರೆಗಳು, ಇವತ್ತು ಕಾರ್ಡಿನಲ್ಲಿ ಇರತಕ್ಕಂಥ ತೊಂದರೆ ಇರ್ಬೋದು, ಕಾರ್ಡ್ ಆಗದೆ ಅವರು ಇರ್ಬೋದು. ಶೇಕಡ ಇವತ್ತು ಕಾರ್ಡ್ ಸರಿಯಾಗಿರತಕ್ಕಂಥ ಶೇಕಡ ನೂರು ಜನರಿಗೆ ತಲುಪಿದೆ ಅಂತ ಹೇಳಿದ್ರು ಕೂಡ ಇದರಲ್ಲಿ ಅತಿಶಯೋಕ್ತಿ ಅಲ್ಲ ಅಂತ ಹೇಳೋದನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಿದ್ದೇನೆ.
ರೈಲ್ ಇದೆಯಲ್ಲ, ಅದು ಸುಮಾರು ಹತ್ತು ವರ್ಷಗಳಿಂದ ಓಡ್ತಾ ಇದೆ, ಅದು ಸತ್ಯ. ಬುಲೆಟ್ ರೈಲು ಓಡ್ತಾ ಇಲ್ಲ, ಬುಲೆಟ್ ರೈಲು ಪ್ರಾರಂಭದಲ್ಲಿ ಹೇಳಿದ್ರು, ಆದರೆ ನಿಜವಾಗಿ ಓಡ್ತಾ ಇರೋದು ಇಡೀ ದೇಶದಾದ್ಯಂತ ಸುಳ್ಳಿನ ರೈಲು, ಅದು ಓಡ್ತಾ ಇದೆ. ಸೊ ಈ ಎಲ್ಲ ಅಡ್ವರ್ಟೈಸ್ಮೆಂಟಲ್ಲಿ ಯಾವುದಾದ್ರೂ ಒಂದು ಜನಪರವಾದಂಥ ಅವರೇ ಸ್ವತಃ ಮಾಡಿರ್ತಕ್ಕಂಥ ಒಂದು ಯೋಜನೆಗಳಿದೆಯಾ? ಉದಯವಾಣಿಯಲ್ಲಿ ದೊಡ್ಡ ಅಡ್ವರ್ಟೈಸ್ಮೆಂಟ್ ಕೊಟ್ಟಿದ್ದಾರೆ ಫ್ರಂಟ್ ಪೇಜಲ್ಲಿ, ಎಲ್ಲ ದಲಿತರ ಕಲ್ಯಾಣಕ್ಕಾಗಿ ಮೀಸಲಾಗಿದ್ದ ಹಣ ಅನ್ಯರ ಪಾಲಾಗಬೇಕೆ ಅಂತ.
ಬಹುಶಃ ದಲಿತರಿಗೆ ಮೀಸಲಿರತಕ್ಕಂಥ ಹಣವನ್ನು, ಎಸ್ ಸಿ ಎಸ್ ಟಿಗೆ ಎಲೊಕೇಟ್ ಮಾಡಿರುವಂಥ ಹಣವನ್ನು ಅದೇ ಇಲಾಖೆಯಲ್ಲಿ ಖರ್ಚು ಮಾಡಬೇಕು, ಇಲ್ಲದಿದ್ದರೆ ಕ್ರಿಮಿನಲ್ ಒಫೆನ್ಸ್, ಅದು ಪನಿಷ್ಮೆಂಟ್ ಮಾಡ್ತೇವೆ ಅಂತ ಕಾನೂನನ್ನು ಇಲ್ಲಿ ಇಡೀ ದೇಶದಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರ ತಂದಿರ್ತಕ್ಕಂಥ, ಅವರ ಹಣ ಅವರಿಗೆ ವೆಚ್ಚ ಆಗಬೇಕು ಅಂತ ಮಾತ್ರ ಅಲ್ಲ, ಬಹುಶಃ ನಮ್ಮ ಸರ್ಕಾರ ದಲಿತರಿಗೆ ಈ ಕಾಂಟ್ರಾಕ್ಟ್ ಅಲ್ಲೂ ಕೂಡ ಸಮಸ್ಯೆ ಆಗ್ತಾ ಇದೆ. ಹಾಗಾಗಿ ಕಾಂಟ್ರಾಕ್ಟ್ ಪಡೆಯುವುದರಲ್ಲೂ ಕೂಡ, ಸರ್ಕಾರದ ಕಾಮಗಾರಿಗಳ ಕಾಂಟ್ರಾಕ್ಟ್ ಪಡೆಯುವುದರಲ್ಲೂ ಕೂಡ ದಲಿತರಿಗೆ ಮೀಸಲಾತಿಯನ್ನು ಕೊಟ್ಟಿದ್ದಾರೆ ಮೀಸಲಾತಿಯನ್ನು ಕೊಟ್ಟಿದ್ದಾರೆ. ಸೊ ಇದು ಸುಳ್ಳಿನ ಅಪಪ್ರಚಾರಗಳ ಹೊರತು, ಸುಳ್ಳಿನ ಒಂದು ಪ್ರಚಾರವನ್ನು ಮಾಡತಕ್ಕಂಥ ಕಾರ್ಯವೈಖರಿಯ ಹೊರತು ಇದರಲ್ಲಿ ಸತ್ಯಾಂಶ ಯಾವುದೂ ಇಲ್ಲ. ಆಟೋದಲ್ಲಿ ಹೋದ ಪ್ರಯಾಣಿಕರು ಕುಕ್ಕರ್ ಬಾಂಬ್ ಸ್ಫೋಟಕ್ಕೆ ಯಾವ ಸಂದರ್ಭದಲ್ಲಿ ಆದದ್ದು? ಬಿಜೆಪಿ ರಾಜ್ಯದಲ್ಲಿ ಆಡಳಿತ ಇರತಕ್ಕಂಥ ಸಂದರ್ಭದಲ್ಲಿ ಕುಕ್ಕರ್ ಸ್ಫೋಟ ಆದದ್ದು. ನಮ್ಮ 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 ಕಾಂಗ್ರೆಸ್ ಸರ್ಕಾರ ಇದ್ದಾಗ ಅಲ್ಲ. ಸೊ ಅವ್ರ ಸರ್ಕಾರ ಇದ್ದಾಗ ಕುಕ್ಕರ್ ಬಾಂಬ್ ಸ್ಫೋಟ ಆದರೆ ಕಾನೂನು ಸುವ್ಯವಸ್ಥೆ ಹಾಳ ಹಾಳಾಗಲಿಲ್ಲ. ನಮ್ಮಲ್ಲಿ ಯಾವುದೋ ಒಂದು ಅನಿರೀಕ್ಷಿತ ಘಟನೆಗಳು ಒಂದೊಂದು ಸಣ್ಣ ಪುಟ್ಟ ನಡೆದ್ರೆ ಅದು ಕಾನೂನು ಸುವ್ಯವಸ್ಥೆ ಹಾಳಾಗ್ತದೆ. ಬಹುಶಃ ಮತ್ತೂ ಒಂದು ಹಾಕ್ತಾರೆ, ಮುಗ್ಧ ಜನರಿಗೆ ನಕ್ಸಲರಿಗೆ ಬಲಿಯಾಗುವುದನ್ನು ನೋಡಬೇಕಾ? ನಕ್ಸಲರಿಗೆ ಬಲಿಯಾಗ್ತಾ ಇದ್ದದ್ದು, ನಕ್ಸಲರ ಕಾಟ ಇದ್ದದ್ದು ಕೂಡ ಇವರು ಆಡಳಿತದಲ್ಲಿದ್ದಾಗ, ಈಗಲ್ಲ. ಅದು ಬಹಳ ವರ್ಷಗಳಿಂದ ಇದ್ದಂಥದ್ದು ಒಂದು ಬಹಳ ಅದೇನು ಇಂಪ್ರೂವ್ ಆಗಲಿಲ್ಲ. ನಕ್ಸಲ್ ಚಳವಳಿ ಇಲ್ಲಿ ಹೆಚ್ಚು ಹೆಚ್ಚು ಆಗಲೂ ಇಲ್ಲ. ಇದ್ದದನ್ನು ನಿಯಂತ್ರಣ ಮಾಡಿದೆ, ಎಲ್ಲೂ ಕೂಡ ಯಾವ ಇದು ಕೂಡ ಇಲ್ಲ. ಗೋಮಾತೆ ಇಂಥದೇ. ಇದರಲ್ಲಿ ನೀವು ಅಡ್ವರ್ಟೈಸ್ಮೆಂಟ್ ನೋಡಿದರೆ ಬರೀ ಭಾವನಾತ್ಮಕ ವಿಷಯವನ್ನು ಮುಂದಿಟ್ಟು ಇವತ್ತು ದೇಶದಲ್ಲಿ, ರಾಜ್ಯದಲ್ಲಿ, ಜಿಲ್ಲೆಯಲ್ಲಿ ಜನರ ಮತವನ್ನು ಪಡೆಯತಕ್ಕಂಥ ವ್ಯವಸ್ಥೆಯನ್ನು ಮಾಡ್ತಾರೆ ಹೊರತು ಜನಪರವಾದಂಥ, ಜನರಿಗೆ ಯೋಗ್ಯವಾದಂಥ, ಜನರಿಗೆ ನೆಮ್ಮದಿಯನ್ನು ತರತಕ್ಕಂಥ ಕಾರ್ಯಕ್ರಮಗಳಲ್ಲಿ ಇವರಲ್ಲಿ ಇಲ್ಲ. ವ್ಯಕ್ತಿ ಆತ ಕೊಲೆ ಮಾಡಿರ್ತಕ್ಕಂಥ ಸಂದರ್ಭದಲ್ಲಿ ಈ ಆರ್ ಎಸ್ ಎಸ್ನವರಾಗಲಿ, ಸಂಘ ಪರಿವಾರದವರಾಗಲಿ, ಬಿಜೆಪಿಯವರಾಗಲಿ ಪ್ರತಿಭಟನೆ ಮಾಡಲಿಲ್ಲ, ಮೌನಕ್ಕೆ ಜಾರಿದ್ದಾರೆ. ಸೊ ಹಾಗಾಗಿ ಈ ಒಂದು ಕ್ರೂರ ಮನೋಸ್ಥಿತಿಯ ಜನಗಳು ಮಾಡುವಂಥ ಘಟನೆಗಳು ಅದು ಸಮಾಜಕ್ಕೆ ದುಃಖವನ್ನು ತರತಕ್ಕಂಥ ಒಂದು ಸಂದರ್ಭಗಳು.
ಇದರಲ್ಲಿ ಜಾತಿ ಮತವನ್ನು ಇಟ್ಕೊಳ್ಳೋದಲ್ಲ, ಇದು ನಡೀಬಾರದು. ಇಂಥ ಕ್ರೂರ ಮನಸ್ಥಿತಿ ಇರುವವರಿಗೆ ಕಠಿಣವಾದಂಥ ಶಿಕ್ಷೆ ಆಗಲೇಬೇಕು. ಸೊ ಅದನ್ನು ನಾವು ಕಾಂಗ್ರೆಸ್ನವರು ಕೂಡ ನಾವು ಒತ್ತಿ ಹೇಳ್ತಾ ಇದ್ದೇವೆ. ಸರ್ಕಾರ ಸಿದ್ದರಾಮಯ್ಯವರು ಕೂಡ ನೇರವಾಗಿ ಹೇಳಿದ್ದಾರೆ, ಯಾರೇ ಆಗಿರಲಿ, ಯಾವ ಒತ್ತಡಗಳೇ ಇರಲಿ, ನಾವು ಆತನ ಮೇಲೆ ಕಠಿಣವಾದಂಥ ಶಿಕ್ಷೆಯನ್ನು ಕೊಡೋದಕ್ಕೆ ನಾವು ಕಾರ್ಯಕ್ರಮಗಳನ್ನು ಹಾಕ್ತೇವೆ, ಕಾನೂನನ್ನು ತರ್ತೇವೆ ಅಂತ ಹೇಳಿದರೆ ಆಮೇಲೂ ಅದು ಶಿಕ್ಷೆ ಮಾಡ್ತಾರೆ. ಇವತ್ತು ಅಡ್ವರ್ಟೈಸ್ಮೆಂಟ್ಗಳನ್ನು ನೋಡಿದೆ ನಾನು, ಸುದ್ದಿ ಸುದ್ದಿ ಪತ್ರಿಕೆಯಲ್ಲಿ ಒಂದು ಅದಕ್ಕೋಸ್ಕರ ಚುನಾವಣಾ ಸಂದರ್ಭದಲ್ಲಿ ಇದರ ಲಾಭವನ್ನು ಮತವಾಗಿ ಪಡೆಯುವುದಕ್ಕೋಸ್ಕರ ಇವತ್ತು ಎಲ್ಲ ಕಡೆ ಚಳವಳಿ ಮಾಡೋದು, ಮನೆ ಮನೆಗೆ ಹೋಗಿ ಕಾಲೇಜಿಗೆ ಮಕ್ಕಳನ್ನು ಕಳಿಸುವುದು ಸಾಧ್ಯ ಇದೆಯಾ ಅಂತ ಕೇಳ್ತಾರೆ. ಬಹುಶಃ ನೀವು ನಾವು ಸುಳ್ಯದಲ್ಲಿ ನಾವು ಒಂದು ಘಟನೆಯನ್ನು ನೋಡೋದು, ಅವ್ರ ಸರ್ಕಾರ ಇದ್ದಾಗ ಅವರ ಅಧಿಕಾರ ಅವಧಿಯಲ್ಲಿ ಸುಳ್ಯದಲ್ಲೂ ಕೂಡ ಒಂದು ಘಟನೆ ಆಗಿತ್ತು. ಒಂದು ಹುಡುಗಿಯನ್ನ ರಥಬೀದಿಯಲ್ಲಿ ಚಾಕು ಹಾಕಿ ಕೊಲೆ ಮಾಡಿರ್ತಕ್ಕಂಥದ್ದು ಒಬ್ಬ ಕಾರ್ತಿಕ್ ಅಂತ ಹೇಳುವ ಹುಡುಗ ಎನ್ ಎಂ ಸಿ ಬೆಂಬಲಿಸಬೇಕು ಅಂತ ಹೇಳುವಂಥ ತೀರ್ಮಾನವನ್ನು ಬಹುಶಃ ಈ ಕ್ಷೇತ್ರದ ಎಲ್ಲ ಮಹಿಳೆಯರು ಮಾಡಬೇಕು ಅಂತೇಳಿ ನಾನು ವಿನಂತಿ ಮಾಡ್ತೇನೆ. ಅವರ ಹೇಳಿಕೆಯಲ್ಲಿ ಇನ್ನೊಂದನ್ನು ಗಮನಿಸಿದೆ ನಾನು. ಅವರು ಹೇಳ್ತಾರೆ, ಐದು ಕೆ ಜಿ ಅಕ್ಕಿ ಅದು ಕೇಂದ್ರ ಸರ್ಕಾರದ್ದು ಮಾತ್ರ, ಇವರ ಹತ್ತು ಕೆ ಜಿ ಅಕ್ಕಿ ಬರಲಿಲ್ಲ ಅಂತ ಹೇಳ್ತಾರೆ ಅದೇ ಪತ್ರಿಕಾಗೋಷ್ಠಿಯಲ್ಲಿ. ಬಹುಶಃ ಕೇಂದ್ರ ಸರ್ಕಾರದ ಪಕ್ಷಪಾತ ಧೋರಣೆಯಿಂದ ಮತ್ತು ಇಂಥ ಕಾರ್ಯಕ್ರಮಗಳಿಂದ ಬಡವರಿಗೆ ಪ್ರಯೋಜನ ಆಗ್ತದೆ ಅಂತ ಹೇಳೋದಕ್ಕಿಂತಲೂ ಕಾಂಗ್ರೆಸ್ಸಿಗೆ ಇದಕ್ಕೆ ಪ್ರಯೋಜನ ಆಗ್ತದೆ ಅಂತ ಹೇಳುವ ಉದ್ದೇಶದಿಂದ ಫುಡ್ ಕಾರ್ಪೊರೇಷನ್ನಲ್ಲಿ ಸ್ಟಾಕ್ ಇದ್ರೂ ಕೂಡ ಅಕ್ಕಿ ಒಮ್ಮೆ ಕೊಡ್ತೇನೆ ಅಂತ ಹೇಳಿ ಆಮೇಲೆ ಮೂವತ್ನಾಲ್ಕು ರೂಪಾಯಿ ರೇಟ್ ಕೊಡ್ತೇವೆ ಅಂತ ರಾಜ್ಯ ಸರ್ಕಾರ ಹೇಳಿದ ಮೇಲೆಯೂ ಅಕ್ಕಿಯನ್ನು ಕೊಡಲಿಲ್ಲ, ಅಕ್ಕಿಯನ್ನು ಕೊಡಲಿಲ್ಲ. ಯಾಕಂದ್ರೆ ಇದು ರಾಜಕೀಯ, ದೊಡ್ಡ ರಾಜಕೀಯ ಉದ್ದೇಶ, ಬಡವರ ಮೇಲೆ ಮಾಡಿರತಕ್ಕಂಥ ಗದಾಪ್ರಹಾರ. ಆದರೆ ಅವರು ಕೊಡದೇ ಇದ್ರೂ ಕೂಡ ಕಾಂಗ್ರೆಸ್ ಸರ್ಕಾರ ತನ್ನ ಹೇಳಿಕೆಗೆ ಬದ್ಧತೆಯನ್ನು ತೋರಿಸಿ ಯಾವ ಮೂವತ್ನಾಲ್ಕು ರೂಪಾಯಿ ಕೆ ಜಿಗೆ ಅಕ್ಕಿಯ ರೇಟನ್ನು ಫಿಕ್ಸ್ ಮಾಡಿದ್ರು, ಅದೇ ರೇಟನ್ನು ಐದು ಕೆ ಜಿ ಅಕ್ಕಿಗೆ ನೂರ ಎಪ್ಪತ್ತು ರೂಪಾಯಿ ಅಂತೆ ಆ ಮನೆಯಲ್ಲಿರತಕ್ಕಂಥ ಎಲ್ಲ ಫಲಾನುಭವಿಗಳಿಗೆ ನೇರವಾಗಿ ಅವರ ಅಕೌಂಟಿಗೆ ಹಣ ಹಾಕಿದ್ದಾರೆ. ಸೊ ಇವರು ಹತ್ತು ಕೆ ಜಿ ಐದು ಕೆ ಜಿ ಉಳಿದೋದು ಕೊಡಲಿಲ್ಲ ಅಂತ ಹೇಳೋದ್ರಲ್ಲಿ ಅರ್ಥ ಏನಿದೆ?
ಬಹುಶಃ ಇವತ್ತು ಇದೊಂಥರ ಅವ್ರಿಗೆ ಏನಾಗಿದೆ ಅಂತ ಹೇಳಿದ್ರೆ, ನೀರಿನಿಂದ ಹೊರಗೆ ಹೊಯ್ಗೆಗೆ ಬಿದ್ದ ಮೀನಾಗಿ ತಟಪಡಿಸ್ತಾ ಇದ್ದಾರೆ. ಯಾವ ಮನೆಗೆ ಹೋದ್ರೂ ಕೂಡ ಅವರಿಗೆ ರೆಸ್ಪಾನ್ಸ್ ಇಲ್ಲ. ಬಿ ಜೆ ಪಿಯ ನಾನು ಫೀಲ್ಡಿಗೆ ಹೋದಾಗ ಬಿ ಜೆ ಪಿಯ ಕಾರ್ಯಕರ್ತರ ಮನೆಯಲ್ಲಿ, ನಾಯಕರುಗಳ ಮನೆಯಲ್ಲಿ, ಒಬ್ಬ ಪಂಚಾಯತ್ ಮೆಂಬರ್ನ ಮನೆಯಲ್ಲಿ ಕೇಳಿದೆ, ತಾಯಿಗೆ ಹಣ ಬಂದಿದೆಯಾ ಅಂತ. ಇಲ್ಲ, ಎರಡು ಸಲ ನಾನು ಅರ್ಜಿ ಹಾಕಿದ್ದೆ, ಎರಡು ಕಡೆ ಎರಡು ಸಲ ಆಫೀಸಿಗೆ ನಲ್ದಾಡದೆ ಬರಲಿಲ್ಲ ಅಂತ ಹೇಳಿದ. ಆ ಮನೆಯಲ್ಲೂ ಆಧಾರ್ ಕಾರ್ಡ್ ತರಿಸಿ ನಾನು ಅವರ ವಿವರವನ್ನು ಬರ್ಕೊಂಡಿದ್ದೇನೆ. ಸೊ ಹಾಗಾಗಿ ಕಾಂಗ್ರೇಸ್ ಪಕ್ಷ ಯಾವತ್ತೂ ಕೂಡ ಜನಪರವಾದಂಥ, ಜನರ ಬದುಕಿಗೆ ಪೂರಕವಾಗತಕ್ಕಂಥ ಕಾರ್ಯಕ್ರಮಗಳನ್ನು ಮಾಡಿ ಜನರಿಂದ ಓಟನ್ನು ಕೇಳ್ತೇವೆ ಹೊರತು ಇವರ ಹಾಗೆ ಭಾವನಾತ್ಮಕ ವಿಚಾರಗಳನ್ನು ಹೇಳಿಕೊಂಡಲ್ಲ. ಈಗ ಮನೆ ಮನೆಗೂ ಹೋಗ್ತಾ ಇದ್ದಾರೆ. ಮನೆ ಮನೆಗೆ ಹೋದವರು ಮೊನ್ನೆ ಒಂದು ನಡೆದಂಥ ಘಟನೆಯನ್ನು ಉಲ್ಲೇಖ ಮಾಡ್ತಾರೆ. ನೇಹಾ ಅನ್ನುವ ಹುಡುಗಿ ಮೇಲೆ ಚಾಕು ಹಾಕಿದಂಥ ಒಂದು ಘಟನೆಯನ್ನು. ಬಹುಶಃ ನಾವೆಲ್ಲ ಇಂಥ ಹೀನ ಕೃತ್ಯವನ್ನು ಮಾನವ ಧರ್ಮ ಇರತಕ್ಕಂಥ ನಾವೆಲ್ಲರೂ ಮಾನವೀಯರು, ಇದರಲ್ಲಿ ಜಾತಿ ಧರ್ಮ ಯಾವುದೂ ಇಲ್ಲ, ನಾವು ಇದನ್ನು ಖಂಡಿಸ್ತಾ ಇದ್ದೇವೆ, ಖಂಡಿಸಿದ್ದೇವೆ. ಸರ್ಕಾರ ಕೂಡ ಆ ವ್ಯಕ್ತಿಯನ್ನು ತಕ್ಷಣದಲ್ಲಿ ಬಂಧಿಸಿದ್ದಾರೆ. ಚುನಾವಣಾ ನೀತಿ ಸಂಹಿತೆಯ ವಿರುದ್ಧ ಆಗ್ತದೆ. ಒಂದು ವೇಳೆ ಇದು ಚುನಾವಣೆಯ ನೀತಿ ಸಂಹಿತೆಯ ವಿರುದ್ಧ ಅಂತಾದರೆ ವರ್ಷಕ್ಕೆ ಒಟ್ಟು ಆರು ಸಾವಿರ ಕೊಡುವಂತ ಕೇಂದ್ರ ಸರ್ಕಾರದ ಯೋಜನೆಯ ಬಗ್ಗೆ ಬಿಜೆಪಿಯ ಕಚೇರಿಯಿಂದ ಈಗಾಗಲೇ ಕೃಷಿಕರಿಗೆ, ಅದು ಎಲ್ರಿಗಲ್ಲ, ಭೂಮಿ ಇರತಕ್ಕಂಥ ಕೃಷಿಕರಿಗೆ ವರ್ಷಕ್ಕೆ ಕೊಡೋದು ಆರು ಸಾವಿರ ರೂಪಾಯಿ ಕೃಷಿ ಸಮ್ಮಾನ ಯೋಜನೆಯಲ್ಲಿ. ಅದಕ್ಕೆ ಈಗಾಗಲೇ ಬಿಜೆಪಿ ಕಚೇರಿಯಿಂದ ಫಲಾನುಭವಿಗಳಿಗೆ ಮೂರು ಮೂರು ಫೋನ್ ಬಂದಿದೆ, ನನಗೂ ಬಂದಿದೆ. ಆ ಫೋನ್ ಮಾಡಿ ಕಿಸಾನ್ ಕಿಸಾನ್ ಸಮ್ಮಾನ್ ಯೋಜನೆಯ ಹಣ ಬಂದಿದೆಯಲ್ಲ, ಹೌದು, ನೀವು ಮೋದಿಗೆ ಓಟ್ ಕೊಡಬೇಕಲ್ಲ ಅಂತ ಕೇಳ್ತಾರೆ. ಇದು ನೀತಿ ಸಂಹಿತೆಗೆ ವಿರುದ್ಧ ವಿರುದ್ಧವಲ್ವ? ಈಗ ನಾವು ನಮ್ಮ ಸರ್ಕಾರದ ಯೋಜನೆಯ ಬಗ್ಗೆ ಸಿಕ್ಕಿದೆಯಾ ಅಂತ ಕೇಳಿದರೆ ಅದು ನೀತಿ ಸಂಹಿತೆಗೆ ವಿರುದ್ಧ ಆದರೆ ಇದು ನೀತಿ ಸಂಹಿತೆಗೆ ವಿರುದ್ಧ ಅಲ್ವಾ? ಇವತ್ತು ಅವ್ರಿಗೇನು ಅವರ ಮನಸ್ಥಿತಿ ನಮ್ಗೆ ಅರ್ಥ ಆಗ್ತಾ ಇದೆ. ಅವರು ಒಂದು ರೀತಿ ಯಾವ ಮಹಿಳೆಯರ ಹತ್ರ ಹೋದ್ರೂ ಕೂಡ ಕಳೆದ ಬಾರಿ ಸಿಗೋದಿಲ್ಲ ಅಂತ ಹೇಳಿದಂಥ ಕಾರ್ಯಕರ್ತರು ಈಗ ಅವರಿಗೆ ಉತ್ತರ ಇಲ್ಲ. ಯಾಕಂದರೆ ಅದು ಎಲ್ಲ ಮಹಿಳೆಯರಿಗೆ ಸಿಕ್ಕಿ ಆಗಿದೆ, ಅನುಭವಿಸಿ ಆಗಿದೆ. ಸೊ ಹಾಗಾಗಿ ಅವರು ವಿಚಲಿತರಾಗಿದ್ದಾರೆ.
ಬಹುಶಃ ಇಷ್ಟರವರೆಗೆ ಅವರು ಫೀಲ್ಡಿಗೆ ಕೂಡ ಹೋದಂಥದ್ದು ಬಹಳ ಕಡಿಮೆ, ಹೋಗ್ಲಿಕ್ಕೆ ಧೈರ್ಯ ಇಲ್ಲ ಅವರಿಗೆ, ನೈತಿಕ ಒಂದು ಥರ ಹೊಣೆಗಾರಿಕೆ ಇಲ್ಲದ ಹಾಗಾಗಿದೆ. ಸೊ ಅದಕ್ಕಾಗಿ ಈ ರೀತಿ ಮಾಡ್ತಾ ಇದ್ದಾರೆ. ಅವರ ಮನಸ್ಥಿತಿ ಏನು ಅಂತ ಹೇಳಿದ್ರೆ, ಬಡ ಮತ್ತು ಮಧ್ಯಮ ವರ್ಗದ ಎಲ್ಲ ಹೆಣ್ಣು ಮಕ್ಕಳಿಗೆ ಆರ್ಥಿಕವಾದಂಥ ಸಾಮಾಜಿಕವಾದಂಥ ಭದ್ರತೆಯನ್ನು ನೀಡತಕ್ಕಂಥ ಇಂಥ ಯೋಜನೆಗಳು ನಿಲ್ಲಬೇಕು ಅಂತ ಹೇಳೋದೇ ಅವರ ಮನಸ್ಥಿತಿ ಅಂತ ಹೇಳೋದನ್ನು ನಾವು ಹೇಳಲೇಬೇಕಾಗ್ತದೆ. ಅದರ ಜೊತೆಗೆ ಅವರ ಅಧ್ಯಕ್ಷರು ಉಡುಪಿಯಲ್ಲಿ ಹೇಳ್ತಾರೆ ಎರಡು ದಿವಸಕ್ಕೆ ಹಿಂದೆ, ಲೋಕಸಭಾ ಚುನಾವಣೆಯ ನಂತರ ಈ ಯೋಜನೆಗಳು ನಿಲ್ತವೆ ಅಂತ. ಆಮೇಲೆ ಒಬ್ಬಳು ಬಿಜೆಪಿ ನಾಯಕಿ ಯೂಟ್ಯೂಬಲ್ಲಿ ಹೇಳ್ತಾರೆ, ಈ ಎರಡು ಸಾವಿರದ ಭಿಕ್ಷೆ ನಮ್ಮ ಮಹಿಳೆಯರಿಗೆ ಬೇಕಾಗಿಲ್ಲ ಅಂತ. ಅವರ ಮೈತ್ರಿ ಪಕ್ಷದ ಅಧ್ಯಕ್ಷರು ಕುಮಾರಸ್ವಾಮಿ ಅವರು ಮಂಡ್ಯದಲ್ಲಿ ಹೇಳ್ತಾರೆ, ಈ ಯೋಜನೆಯಿಂದ ಗ್ರಾಮೀಣ ಪ್ರದೇಶದ ಮಹಿಳೆಯರು ದಾರಿ ತಪ್ಪಿದ್ದಾರೆ ಅಂತ. ನಿನ್ನೆ ಮತ್ತೊಮ್ಮೆ ಮತ್ತೊಂದು ಸ್ಟೇಟ್ಮೆಂಟ್ ಕೊಡ್ತಾರೆ, ಯೋಜನೆಗಳಿಂದಾಗಿ ಗಂಡಸರು ಕುಡಿದು ಬೀದಿಯಲ್ಲಿ ಇರ್ತಾರೆ ಅಂತ. ಸೊ ಇವರ ಮನಸ್ಥಿತಿ ಏನಿದೆ ಅಂತ ಹೇಳಿದ್ರೆ, ಇಂತಹ ಯೋಜನೆಗಳು ಅನುಷ್ಠಾನ ಆಗಬಾರದು ಅಂತ ಹೇಳ್ತಕ್ಕಂಥ ಮನಸ್ಥಿತಿಯವರು. ನಾವು ನಮ್ಮ ಜವಾಬ್ದಾರಿ ಏನು ಅಂತ ಹೇಳಿದ್ರೆ, ಎಲ್ರಿಗೂ ಸಿಗಬೇಕು, ಎಲ್ಲ ಅರ್ಹ ಫಲಾನುಭವಿಗಳಿಗೂ ಸಿಗಬೇಕು. ಇದರಲ್ಲಿ ಪಕ್ಷ ಇಲ್ಲ, ಪಂಗಡ ಇಲ್ಲ, ಜಾತಿ ಇಲ್ಲ, ವರ್ಗ ಇಲ್ಲ, ಮತ ಇಲ್ಲ. ಅದಕ್ಕೋಸ್ಕರ ನಾವು ಯಾರಿಗೆ ಸಿಕ್ಕಿದೆ ಯಾರಿಗೆ ಸಿಕ್ಕಲಿಲ್ಲ ಅಂತ ನಾವು ಪರಿಶೀಲನೆ ಮಾಡ್ತಾ ಇದ್ದೀವಿ. ಬಹುಶಃ ಇವತ್ತು ಮಹಿಳೆಯರು ಯೋಚನೆ ಮಾಡಬೇಕು, ಈ ಯೋಜನೆಯನ್ನ ವಿರೋಧಿಸ್ತಕ್ಕಂಥವ್ರು ಅವರನ್ನು ನೀವು ಗೆಲ್ಲಿಸಿ. ಜಿಲ್ಲಾ ಅನುಷ್ಠಾನ ಸಮಿತಿಯ ಅಧ್ಯಕ್ಷನಾಗಿಯೂ ಕೂಡ ಅದು ನನ್ನ ಜವಾಬ್ದಾರಿಯೂ ಕೂಡ ಆಗಿತ್ತು. ಯಾಕಂದರೆ ಯಾರಿಗೆ ಸಿಗಲಿಲ್ಲ ಅಂತ ಹೇಳೋದನ್ನು ನಾವು ಸರ್ವೆ ಮಾಡಬೇಕಾಗಿತ್ತು ಮತ್ತು ಸಿಗದೇ ಇರತಕ್ಕಂಥವರಿಗೆ ಚುನಾವಣಾ ನಂತರದ ದಿನಗಳಲ್ಲಿ ಅವರ ಅವರಿಗೆ ಈ ಯೋಜನೆಯ ಫಲ ಸಿಗುವ ಹಾಗೆ ಮಾಡಬೇಕಾಗಿತ್ತು. ಸೊ ನಾವು ಆ ರೀತಿ ಕೇಳಿದಾಗ ಕೆಲವರು ತಾಯಂದಿರು ನಮಗೆ ಬರಲಿಲ್ಲ, ಯಾವ ಕಾರಣಕ್ಕೆ ಅಂತ ಗೊತ್ತಿಲ್ಲ ಅಂಥೇಳಿ ಅವರಾಗಿ ಆಧಾರ್ ಕಾರ್ಡ್ಗಳನ್ನು ತೋರಿಸಿ, ಅವರ ರೇಷನ್ ಕಾರ್ಡ್ಗಳನ್ನು ತೋರಿಸಿ ನಮಗೆ ಬರೋ ಹಾಗೆ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದಾರೆ ಕೊಡ್ತಾ ಇದ್ದಾರೆ. ಇದು ಚುನಾವಣಾ ನೀತಿ ಸಂಹಿತೆಗೆ ವಿರುದ್ಧವಾದದ್ದು, ನಾವು ಚುನಾವಣಾ ಆಯೋಗಕ್ಕೆ ದೂರು ಕೊಡ್ತೇವೆ ಅಂತ ಹೇಳಿದರು. ಬಹುಶಃ ನನಗನ್ನಿಸ್ತದೆ ಬಿ ಜೆ ಪಿಯ ಈ ನಾಯಕರಿಗೆ ಚುನಾವಣಾ ನೀತಿ ಸಂಹಿತೆ ಅಂದರೆ ಏನು ಅನ್ನುವ ಸಾಮಾನ್ಯ ಜ್ಞಾನವೂ ಕೂಡ ಇಲ್ಲ ಅಂತ ಹೇಳೋದನ್ನು ನಾನು ಹೇಳಬೇಕಾಗ್ತದೆ. ನಾವು ಮನೆ ಮನೆಗೆ ತೆರಳಿದಾಗ ಸರ್ಕಾರ ಈಗಾಗಲೇ ಘೋಷಿಸಿರ್ತಕ್ಕಂಥ, ಅನುಷ್ಠಾನಗೊಳಿಸಿರ್ತಕ್ಕಂಥ, ಚಾಲ್ತಿಯಲ್ಲಿರತಕ್ಕಂಥ ಕಾರ್ಯಕ್ರಮದ ಬಗ್ಗೆ ಈ.